ನಾನಿವತ್ತು netravati peak ನ explore ಮಾಡಕ್ ಬಂದಿದ್ದೀನಿ ಬ್ರೋ. ಇಲ್ಲಿಂದ ವ್ಯೂ ಏನ್ ಕ್ರೇಜಿಯಾಗಿ ಕಾಣಿಸ್ತೈತೆ ಅಂತಂದ್ರೆ ನೀವು ಒಂದ್ಸಲ ನೋಡಿ. netravati ನದಿ ಹತ್ರ ಬಂದ್ವಿ.
R C B R C B R C B.
Falls ಮಾತ್ರ ಏನ್ ಸೈಕಾಗೈತೆ ನೋಡಿ ಬ್ರೋ. ಮಳೆ ಹುಯ್ದೆ ನೀರ್ ಹೆಂಗರಿತೈತೆ ನೋಡ್ರಿ. ಇವಾಗ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ನಾವು netravati peak ಕಡೆ ಹೊರಟ್ವಿ. ಕೆಳಗಡೆ ಹೋಗಿ ಜೀಪ್ ಹತ್ಕೊಂಡು trekking ಪಾಯಿಂಟ್ ಹತ್ರ ಹೋಗ್ಬೇಕು. ಮರುವಣ ಆರ್ಭಟ ಮಾತ್ರ ಫುಲ್ಲಾಗಿದೆ. ಸೊ ಇವಾಗ netravati ಬೇಸ್ ಕ್ಯಾಂಪಿಂದ trekking ಪಾಯಿಂಟ್ಗೆ ಜೀಪಲ್ಲಿ ಸವಾರಿ ಹೋಗ್ತಾ ಇದೀವಿ. netravati ಬೇಸ್ ಕ್ಯಾಂಪಿಂದ ನಮ್ಮ trekking ಶುರು ಆಯಿತು. ಮಾಡೋಣ ಬ್ರೋ, trekking ಶುರು ಮಾಡೋದಾ? ಹಾಂ, ನಾವು ಇಲ್ಲಿ ಎಲ್ಲಿ ಸ್ಟೇ ಆಗಿದ್ವಿ, ಜೀಪ್ಗೆ ಎಷ್ಟು ಚಾರ್ಜು ಮತ್ತು ಇಲ್ಲಿ ಗೈಡ್ ಎಷ್ಟು ತಗೋತಾರೆ ಎಲ್ಲನೂ
ಲಾಸ್ಟಲ್ಲಿ ಹೇಳ್ತೀನಿ.
ಇವಾಗ ಟೈಮ್ ಎಂಟು ಐವತ್ನಾಲ್ಕು ಕರೆಕ್ಟಾಗಿ. ನೋಡೋಣ ಅಲ್ಲಿ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ.
ಇಲ್ಲಿಂದ ಶುರು ಹತ್ತೋಕೆ.
ಹಾಂ,
ಫಾಲ್ಸ್ ಹತ್ರ ಇರ್ತೀನಿ ಅಂತ ಹೇಳಿ ಗೈಡು ಮುಂದೆ ಹೋಗ್ತವ್ರೆ.
ಬರಬೇಕು. ನೇತ್ರಾವತಿಲಿ ಹೊಸ ವ್ಲಾಗರ್ ಸ್ಟಾರ್ಟ್ ಶುರು ಮಾಡಿದ್ದಾರೆ. ನಿಮ್ಮ ಹೆಸರು ಹೇಳಿಲ್ಲ.
ಎಲ್ಲ ಇವರು ಹೊಸ ವ್ಲಾಗರ್. ನಿಮ್ಮ ಹೆಸರು ಬ್ರೋ?
ಅಲ್ಲೇನು ಬ್ರೋ, ಅಲ್ಲಿ ಏನು ಕಾಣಿಸ್ತೈತೆ ಬ್ರೋ? ಅಲ್ಲಿ ಉಳೆ ಮಾಡ್ಕೊಂಡು ಹೋಗ್ತಾ ಇದೀವಿ ಇವಾಗ, ಸುಸ್ತಾಗ್ಬಾರ್ದು ಅಂತ. ನೋಡಿ ಏನು ಸಖತ್ತಾಗಿ ಕಾಣಿಸ್ತೈತೆ ಮಾತ್ರ, ಫುಲ್ ಫಾಗ್ ತುಂಬ್ಕೊಂಡೈತೆ ಬ್ರೋ. ಈ ಇದ್ರಲ್ಲಿ ಏನು ಸಖತ್ತಾಗಿ ಕಾಣಿಸ್ತೈತೆ ಗೊತ್ತಾ ಈ ಫ್ರೇಮಲ್ಲಿ?
ಸೈಲೆಂಟ್ ಆಗಿ ನೀರ್
ಹಾಂ ಹ್ಞೂ, ಅಲ್ಲಿ ಅದೇನೆ netravati.
ಎಲ್ಲೋ ಜರಿ ಸೌಂಡ್ ಕೇಳ್ತಾ ಇದೆ.
ಹಾಂ, ಇವಾಗ ಬರ್ತಿದೆ ಇವಾಗ ಫಾಲ್ಸು. ಇವಾಗ ಚಿಕ್ಕ ಫಾಲ್ಸ್ ಬರ್ಬೋದು ಬ್ರೋ, ಈಗ ಚಿಕ್ಕ ಫಾಲ್ಸ್ ಬರ್ಬೋದು ಇವಾಗ. ಹಾ ಸೂಪರ್. ಇವಾಗ ಅಲ್ಲಿ ಅಲ್ಲಿ ಒಂದು ಫಾಲ್ಸ್ ಬರ್ಬೋದು ಇವಾಗ. ಏನ್ ಕ್ರೇಜಿ ಆಗಿರೋದಲ್ವಾ.
ಮೊದಲನೇ ಫಾಲ್ಸ್ ಸಿಕ್ತು, ತುಂಬಾ ಹರಿತೈತೆ ನೋಡಿ ನೀರು. ಅವಾಗಲೇ ಮುಂದೆ ಬಂದವರೆಲ್ಲ ಎಲ್ಲ ಇಲ್ಲೇ ಅವ್ರೆ. ಓ, ನಮ್ ಗೈಡ್ ಕೂಡ ಇಲ್ಲೇ ನಿಂತವ್ರೆ. ಮಳೆ ಫುಲ್ ಬಂದು ಫಾಲ್ಸ್ ತುಂಬಿ ಹರಿತೈತೆ ನೋಡ್ರಿ ಇಲ್ಲಿ.
ಫಾಲ್ಸ್ ನೋಡಿ ಏನ್ ಸಖತ್ತಾಗಿ ಕಾಣಿಸ್ತೈತೆ. ಎಲ್ಲ ಫೋಟೋ ವಿಡಿಯೋಸ್ ಅಲ್ಲಿ ಬಿಸಿ ಆಗ್ಬಿಟ್ಟವ್ರೆ.
ಫಾಲ್ಸ್ ನೋಡ್ಕೊಂಡು ಇವಾಗ ಮುಂದೆ ಹೊರಟ್ವಿ. ಮನೆಯಲ್ಲಿ ಮುಂದೆ ಇನ್ನೊಂದು ಫಾಲ್ಸ್ ಐತೆ. ಇವಾಗ ಒಂದನೇ ಫಾಲ್ಸ್ ಮುಗೀತು.
ಬಂಡ್ರೋ ಮನೇಲಿ ಕುತ್ಕೊಂಡು ಏನ್ ಮಾಡ್ತೀರೋ ಬಂಡ್ರೋ ಇಂತ ಏನೇನೋ ಪ್ರಕೃತಿನ ಸವಿಬೇಕಂಡ್ರು.
ಸರಿ ಬನ್ರಿ. ಈ ಫಾಲ್ಸ್ ನೋಡಿ ನಿಜವಾಗ್ಲೂ ತುಂಬಾ ಖುಷಿ ಆಗೋಯ್ತು ಮಾತ್ರ. ಇಲ್ಲ ಮಳೆ ಇದ್ದಿದ್ರೆ ಮಾತ್ರ ನಿಜವಾಗ್ಲೂ ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಕ್ ಆಗ್ತಿರ್ಲಿಲ್ವೇನೋ. ಏನ್ ಗೊತ್ತಾ, ಮಳೆಯಿಂದ ನಮಗೆ trekking ಇಲ್ಲ, ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಓ ಸ್ವಲ್ಪ ಬೇಜಾರಾಗಿತ್ತು. ಆಮೇಲೆ ಬಿಟ್ಮೇಲೆ ಖುಷಿಯಾಗಿ ಇವಾಗ ಹಂಗ ಒಂದು ಫಾಲ್ಸ್ ನೋಡ್ಕೊಂಡು ಮುಂದೆ ಹೋಗ್ತಾ ಇದೀವಿ. ಇಲ್ಲಿ ಬೆಟ್ಟ ಐತೆ, ಅದ್ರ ಕಾಣಿಸ್ತಾ ಇಲ್ಲ ನಿಜವಾಗ್ಲೂ. ಏನ್ ಸಖತ್ತಾಗ್ ಹಾ ನೋಡಿ ಬಲಿ, ನಾವು ಈಗ ಡೌನ್ ಹೋಗಿ ಮೇಲೆ ಹೋಗ್ಬೇಕು ಅನ್ಸುತ್ತೆ. ಬ್ರೋ ಕ್ಲಿಯರ್ ಆಗ್ತೈತೆ ಇಲ್ಲಿ. ಇವಾಗ ಫಾಗ್ ಕ್ಲಿಯರ್ ಆಯ್ತು. ವ್ಯೂ ಹೆಂಗೈತೆ ನೋಡ್ತೀರಾ? ಅಲ್ಲಿ ಕಾಣಿಸ್ತಾ ಐತೆ ನೋಡಿ netravati. ಇವಾಗ ಒಂದು ಐವತ್ತು ಪರ್ಸೆಂಟ್ ಬಂದಿರ್ಬೋದು ಅಷ್ಟೇ. ನಾವು ಇನ್ನೂ ತುಂಬ ನಡಿಬೇಕು. ಇವಾಗ ಮುಂದೆ ಚಿಕ್ಕ ಫಾಲ್ಸ್ ನೋಡ್ಕೊಂಡು ಅಲ್ಲಿ netravati ನದಿನ ಕ್ರಾಸ್ ಮಾಡಿಕೊಂಡು ಅದಾದ್ಮೇಲೆ ಬೆಟ್ಟ ಹತ್ಕೊಂಡು
netravati ಚರಣ ಎಷ್ಟು ಹಚ್ಚ ಹಸಿರಿನಿಂದ ತುಂಬೈತೆ ನೋಡ್ರಿ.
ಇವಾಗ ಚಿಕ್ಕದಾಗಿ ಎರಡನೇ ಫಾಲ್ಸ್ ಸಿಕ್ತು. ಒಂದು ಅಷ್ಟೇನು ದೊಡ್ಡದಾಗಿಲ್ಲ, ಆದರೂ ನೀರು ಹರಿದೈತೆ ನೋಡಿ ಇಲ್ಲಿ. ಹೆವಿ ಕೋಲ್ಡ್ ಆಯ್ತು ಮಾತ್ರ. ಆಹಾ, ಏನು ಸಗದ ಕಾಣಿಸುತ್ತೆ ಚಿಕ್ಕದಾದ್ರೆ. ಫಾಲ್ಸ್ ನೋಡ್ಕೊಂಡು ಲಾಸ್ಟು netravati ನದಿ ಹತ್ರ ಹೋಗ್ತಾ ಇದೀವಿ ಇವಾಗ. ಈ ಫಾಲ್ಸು ಸೂಪರ್ ಆಗೈತೆ. ಸ್ವಲ್ಪ ನೀರು ಸ್ವಲ್ಪ ಚಿಕ್ಕದಷ್ಟೇ, ನೀರು ತುಂಬ ಬರ್ತೈತೆ, ಆದರೂ ಸೈಕ್ ಆಗೈತೆ. ಫುಲ್ ಕ್ರೇಜಿ ಫಾಲ್ಸ್ ಇದೇನು. ನೀರು ಕೋಲ್ಡಾಗಿ ಬರ್ತೈತೆ. ಮಾನ್ಸೂನ್ ಅಲ್ವಾ, ಬರಲೇಬೇಕು. trekking ಡಿಫಿಕಲ್ಟಾ ಈಸಿನಾ ಅಂತ ಕೇಳೋದಾದ್ರೆ ನಮ್ಗೆ ಏನು ಈಸಿ ಆಗ್ತೈತೆ ಬ್ರೋ? ಹಾಂ, ಈಸಿ ಆಗ್ತೈತಾ ಕಷ್ಟ ಆಗ್ತೈತೆ ನಿಮಗೆ? ಅಲ್ಲ ಈಗಲೇ ಜಡ್ಜ್ ಮಾಡೋದು ಬೇಡ, ಮುಂದೆ ನೋಡೋಣ ನಡ್ರಿ ಅಲ್ವಾ?
trekking ಬಂದ್ರೆ ಈ ತರ ಮಾನ್ಸೂನ್ ಸೀಸನ್ ಮಾಡಿದ್ರೆ ಚಂದ, ಆರಾಮಾಗಿ ಮಾಡ್ಬೋದು, ಸುಸ್ತಾಗಲ್ಲ.
ಅಲ್ಲ ಸ್ಟಾರ್ಟಿಂಗ್ ಟ್ರೆಕ್ ಮಾಡೋರ್ಗೆ ಏನು ಹೇಳ್ತೀರಾ?
ಟ್ರ್ಯಾಕಿಂಗ್ ಟ್ರೆಕ್ ಮಾಡೋರ್ಗು netravati ಸರಿ, ಯಾಕಂದ್ರೆ ಆರಾಮಾಗಿ ಮಾಡ್ಬೋದು.
ನೀವು ಹಿಂಗೆ ಕಿಕ್ಕಿ ಕಿಕ್ಕಿ ಅಂತ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಮಳೆ ಸ್ಟಾರ್ಟ್ ಆಗ್ಬಿಡ್ತು ಇವಾಗ.
ಓ ಮಳೆ ಮರದ ಸಂಜೆಲಿ ಹೋಗ್ತಾ ಇದೀನಿ ಇವಾಗ. ಓ ಫುಲ್ ಮಳೆ ಜೋರಾಗ್ಬಿಡ್ತು ಮಳೆ. ಹಾಂ, ಇವಾಗ ಇನ್ನೇನೋ ಅಲ್ಲಿ ಆ ಕಡೆ ನೋಡಿ, ಅಲ್ಲಿ ತೋರಿಸ್ತೀನಿ netravati ನದಿ ನೋಡಿ, ಅಲ್ಲಿ ಕಾಣಿಸ್ತಾ ಇದಲ್ಲ ನೋಡಿ ಇಲ್ಲಿ, ಅಲ್ಲಿ ಅದೇ netravati ನದಿ. ಇವಾಗ ನದಿನ ದಾಟಿ ಹೋಗ್ಬೇಕು. ಬನ್ನಿ ಇವಾಗ ನದಿ ಹತ್ರ ಹೋಗೋಣ. ಎಲ್ಲ ಸಖತ್ತಾಗಿತ್ತು, ಎಲ್ಲ ಸ್ವಲ್ಪ ಮಳೆ ಬಂದಿತ್ತು. ಇಲ್ಲಿ ತನಕ ಏನು ಡಿಫಿಕಲ್ಟ್ ಅನ್ನಿಸ್ತಿಲ್ಲ, ಮುಂದೆ ನೋಡೋಣ. netravati ನದಿ ಹತ್ರ ಬಂದ್ವಿ. ಇವಾಗ ಇಲ್ಲಿ ದಾರ ಹಿಡ್ಕೊಂಡು ದಾರ ಹಿಡ್ಕೊಂಡು ಅಲ್ಲಿ ದಾಟೋಗ್ಬೇಕು. ಬನ್ನಿ ಇವಾಗ ದಾಟೋಣ. ನೋಡಿ ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ ಅಲ್ಲಿ ಆ ಥರ. ಇಳಿದಿದ್ದಾಯ್ತು, ಇವಾಗ ಬೆಟ್ಟ ಹತ್ಬೇಕು. ಇವಾಗ ಏಯ್ಟಿ ಪರ್ಸೆಂಟ್ ಬಂದ್ವಿ ಅನ್ಸುತ್ತೆ. ಬ್ರೋ ಸ್ಟಾರ್ಟಿಂಗ್ ಈಸಿ ಅಂದ್ರೆ ಇವಾಗ ಅದಕ್ಕೆ ಜಡ್ಜ್ ಮಾಡಬಾರ್ದು ಫಸ್ಟೇನೆ. ಮನೆ ಆಯ್ತು ಹೋಗದಾ? ಹಾಂ,
ಆ ಕಡೆನಾ? ಹಾ.
ಇನ್ನೂ ಎರಡು ಬೆಟ್ಟ, ಈಗ ಇನ್ನೂ ಎರಡು ಬೆಟ್ಟ ಹತ್ಬೇಕಾ?
ಮೇಲೆ ಇನ್ನೆರಡು ಗುಡ್ಡ ಐತಾ?
ಹಾಂ,
ಈಗ netravati ಟ್ರೆಕ್ ಸ್ಟಾರ್ಟ್ ಮಾಡಿದ್ರೆ ಎಷ್ಟ್ ಬೆಟ್ಟ ಹತ್ತಿ ಎಷ್ಟ್ ಬೆಟ್ಟ ಇಳಿಬೇಕು?
ಅಲ್ಲಿ ಎರಡು ನಾಲ್ಕು.
ನಾಲ್ಕು ಬೆಟ್ಟನಾ?
ಆರು ಕಿಲೋಮೀಟ್ರ್, ನಾಲ್ಕು ಕಿಲೋಮೀಟ್ರ್ ಆಯ್ತಾ ಟೋಟಲು? ಐದು ಒಟ್ಟು ಅರ್ಥ ಆಯ್ತದೆ, ಟೆನ್ ಕಿಲೋಮೀಟ್ರು.
ಏ ಇಲ್ಲ, ಸ್ಟಾರ್ಟಿಂಗ್ ಇಂದ ಇಲ್ಲಿಗೆ ಆರು ಕಿಲೋ ಐದು ಕಿಲೋಮೀಟರ್.
ಹಾಂ, ಹೋಯ್ತಾ ಬರ್ತಾ. ಹಾಂ, ಇದಾಯ್ತು.
ಅದು ಸೇರತ್ತೆ.
ಹಾಂ, ಅದು ಸರಿ. ಅದೇ ಒಟ್ಟು ಎರಡು ಎರಡು ಸೈಡು. ಓಹೋ, ಹಿಂದೆ ಎಲ್ಲ ಫಾಗು ಫುಲ್ಲು ಕವರ್ ಆಗ್ಬಿಡ್ತು ಬೆಟ್ಟ ಎಲ್ಲ. ಇವಾಗ ಇನ್ನೂ ಎರಡು ಬೆಟ್ಟ ಹತ್ಬೇಕಂತೆ. ಬನ್ನಿ ಹತ್ಕೊಂಡು ಹೋಗಿ ಫೈನಲಿ netravati ನ explore ಮಾಡೋಣ. ಏಯ್ಟಿ ಪರ್ಸೆಂಟ್ ಈಸಿ ಆಗಿತ್ತು, ಲಾಸ್ಟ್ ಇಪ್ಪತ್ತು ಪರ್ಸೆಂಟು ಸ್ವಲ್ಪ ಟಫು. ಇವಾಗ ಮಳೆ ಜೋರಾಗ್ಬಿಡ್ತು. ಇಲ್ಲಿ ಈಗ ಆ ಬೆಟ್ಟ ಹತ್ತಿ ಇವಾಗ ಈ ಬೆಟ್ಟಕ್ಕೆ ಬಂದಿದ್ದೀವಿ. ಅದಾದಮೇಲೆ ಅಲ್ಲಿ ಆ ಬೆಟ್ಟ ಹತ್ಬೇಕು. ಅದಾದ್ಮೇಲೆ ಅಲ್ಲಿ ಕಾಣಿಸ್ತೈತೆ ನೋಡಿ, ಅಲ್ಲಿ ಚಿಕ್ಕದಾಗಿ ಅಲ್ಲಿ ಹೋಗಿ ಅಲ್ಲಿಂದ ಇಲ್ಲಿ ವ್ಯೂ ನೋಡೋದು. ಬನ್ನಿ ಇವಾಗ ಹೋಗೋಣ. ಮಳೆ ಹುಯ್ದು ನೀರು ಹೆಂಗ್ ಹರಿತೈತೆ ನೋಡ್ರಿ ಬ್ರೋ. ಇಲ್ಲಿಂದ ವ್ಯೂ ಏನು ಕ್ರೇಜಿಯಾಗಿ ಕಾಣಿಸ್ತೈತೆ ಅಂತಂದ್ರೆ ನೀವು ಒಂದ್ಸಲ ನೋಡಿ.
ಫೈನಲಿ ಎಲ್ಲ ಬೆಟ್ಟನ ಹತ್ಕೊಂಡು ಮೇಲ್ ಬಂದ್ವಿ. ಮಳೆಯಿಂದ ಫುಲ್ಲು ಫಾಗ್ ತುಂಬ್ಕೊಂಡ್ಬಿಡ್ತು ಇಲ್ಲಿ ನೋಡಿ, ಏನು ಕಾಣ್ತಾ ಇಲ್ಲ, ಫುಲ್ಲು ಫಾಗಿ. ಎಲ್ಲ ಕ್ಲಿಯರ್ ಆಗ್ಲಿ ರೀ, ಇವಾಗ ವ್ಯೂ ತೋರಿಸ್ತೀನಿ. ಅಲ್ಲೆಲ್ಲ ನಡ್ಕೊಂಡ್ ಬರ್ತಾರೆ, ಯಾರು ಕಾಣ್ತಾ ಇಲ್ಲ. ಏನ್ ಬ್ರೋ ವ್ಯೂಗೆ ಕೈಕೊಂಡು ಕೂತಿದ್ದೀರಾ? ಓಕೆ. ಅಲ್ಲಿ ನೋಡ್ರಿ, ಎಲ್ಲ ಉಂಟಾಡ್ಕೊಂಡು ಹತ್ಕೊಂಡ್ ಬರ್ತಾವ್ರೆ.
B R C B R C B R C B R C B R C B. R C B.
ಏನ್ ಗಾಳಿ ಗುರು, ಓ ಹೆವಿ ಗಾಳಿ.
ಫೈನಲಿ ವ್ಯೂ ಬಂತು. netravati ಚಾರಣ ಹೆಂಗೈತ್ ನೋಡ್ರಿ. netravati peak ಫಾಗ್ ಇದ್ರೆ ಈ ತರ ಕಾಣುತ್ತೆ, ಫಾಗ್ ಇಲ್ಲ ಅಂದ್ರೆ ಈ ತರ ಕಾಣುತ್ತೆ. ಮತ್ತೆ ಮಳೆಗೆ ಫಾಗು ಫುಲ್ ಕವರ್ ಆಗ್ಬಿಡ್ತು. ಇಲ್ಲ ಹಂಗೇನೆ ಯಾವಾಗ ಮಳೆ ಬರುತ್ತೆ, ಯಾವಾಗ ಯಾವಾಗ ಫಾಗ್ ಕವರ್ ಆಗುತ್ತೆ ಏನು ಹೇಳಕ್ಕಾಗಲ್ಲ.
ಚಳಿ ಸ್ಟಾರ್ಟ್ ಆಗ್ಬಿಡ್ತು. ಏ ಬೇಡ, ಏನು ಸುಸ್ತಾಗ್ಬಿಡ್ತಾ? ಇಲ್ಲ ಬೇಡ ಬಿಡಿ. ಅಲ್ಲಿ ತಿನ್ನರಿ ಹುಳೇನ ಹುಳೇನ ಕೆಳಗಡೆ ನೀರ್ ಹತ್ರ.
ನಾವು ಪೀಕಿಗೆ ಫುಲ್ trekking ಮಾಡ್ಕೊ ಬರೋದ್ರಿಂದ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ತುಂಬಾ ಚೆನ್ನಾಗಿದೆ netravati ಪೀಕು. ನನಗಂತೂ netravati ಪೀಕು ತುಂಬಾ ಚೆನ್ನಾಗಿತ್ತು. netravati ಪೀಕಿಗೆ ಆನ್ಲೈನ್ ಅಲ್ಲಿ ಬುಕ್ ಮಾಡಬೇಕು.
ಗೂಗಲ್ ಅಲ್ಲಿ kudremukha ನ್ಯಾಷನಲ್ ಪಾರ್ಕ್ ಅಂತ ಸರ್ಚ್ ಮಾಡಿ, ರಿಜಿಸ್ಟರ್ now ಅಂತ ಮೇಲೆ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. chikmagalur ಜಿಲ್ಲೆನ ಹಾಕಿ netravati ಚಾರಣನ ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ನೀವು ಪ್ಲಾನ್ ಮಾಡಿರೋ ಡೇಟ್ನ ಹಾಕಿ ಬುಕ್ ಮಾಡ್ಕೊಳ್ಳಿ. ಸ್ಟೇ netravati ಬೇಸ್ ಕ್ಯಾಂಪಲ್ಲೇ ಇದೆ. ಅಲ್ಲಿ ರೂಮ್ಸು, ಹೋಮ್ ಸ್ಟೇ ಮತ್ತೆ ಟೆಂಟ್ ಎಲ್ಲ ಸಿಗುತ್ತೆ. ಬೇಸ್ ಕ್ಯಾಂಪಿಂದ trekking ಪಾಯಿಂಟ್ ತನಕ ಜೀಪಲ್ಲಿ ಬರಬೇಕು. ಜೀಪಿಗೆ ಎರಡು ಸಾವಿರ ರೂಪಾಯಿ, ಅಂದರೆ ಹತ್ತು ಜನಕ್ಕೆ ಎರಡು ಸಾವಿರ ರೂಪಾಯಿ. ನೀವು ಒಬ್ಬರಿದ್ರು ಎರಡು ಸಾವಿರ ರೂಪಾಯಿ, ಐದು ಜನ ಇದ್ರು ಎರಡು ಸಾವಿರ ರೂಪಾಯಿ, ಹತ್ತು ಜನ ಇದ್ರು ಎರಡು ಸಾವಿರ ರೂಪಾಯಿ. ಪಿಕಪ್ ಡ್ರಾಪು ಎರಡು ಸೇರಿ. trekking ಪಾಯಿಂಟಿಂದ ಪೀಕಿಗೆ ಗೈಡ್ ಜೊತೆ ಹೋಗ್ಬೇಕು. ಗೈಡ್ ಕಂಪಲ್ಸರಿ, ಗೈಡ್ ಇಲ್ಲದೆ ಬಿಡಲ್ಲ. ಗೈಡಿಗೆ ಒಂದು ಸಾವಿರ ರೂಪಾಯಿ, ಹತ್ತು ಜನದಿಂದ ಒಂದು ಸಾವಿರ ರೂಪಾಯಿ. ನೀವು ಒಬ್ಬರೇ ಹೋದ್ರು ಒಂದು ಸಾವಿರ ರೂಪಾಯಿ ಕೊಡಬೇಕು, ಮೂರು ಜನ ಹೋದ್ರು ಒಂದು ಸಾವಿರ ರೂಪಾಯಿ ಕೊಡಬೇಕು, ಹತ್ತು ಜನ ಹೋದ್ರು ಒಂದು ಸಾವಿರ ರೂಪಾಯಿ ಕೊಡಬೇಕು. ಒಂದರಿಂದ ಹತ್ತು ಜನ ತನಕ ಎಷ್ಟೇ ಹೋದ್ರು ಒಂದು ಸಾವಿರ ರೂಪಾಯಿ ಕೊಡಲೇಬೇಕು. ನಾವು ಸ್ಟೇ ಆಗಿದ್ದು ರೆಡ್ ಕ್ಯಾಸ್ಟಲ್ ಹೋಮ್ ಸ್ಟೇ ಅಂತ netravati ಬೇಸ್ ಕ್ಯಾಂಪಲ್ಲೇ ಇದೆ. netravati ಪೀಕಿಗೆ ಹೋಗೋಕೆ ಎಲ್ಲ ಅವರೇನೆ ವ್ಯವಸ್ಥೆ ಮಾಡಿಕೊಟ್ರು. ಅಂದ್ರೆ ಫುಡ್ಡು,
ಗೈಡು ಮತ್ತು ಜೀಪು ಎಲ್ಲ ಅವರನ್ನೇ ನೋಡ್ಕೊಂಡ್ರು. ನಾನು ನಿಮಗೆ ಸ್ಟೇ ಆಗೋಕ್ಕೆ ರೆಡ್ ಕ್ಯಾಸ್ಟಲ್ ಹೋಮ್ ಸ್ಟೇನೇ ಸಜೆಸ್ಟ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ Subscribe ಮಾಡ್ಕೊಳ್ಳಿ. ಸಿಗ್ತೀನಿ ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ. ಅಲ್ಲಿ ತನಕ.
ಟಾಟಾ.